ಆಲ್ರೆಡಿ ನಮ್ಮ ಪೋರ್ಟ್ಫೋಲಿಯೋ ಒಳಗೆ IRFC share ಇತ್ತು, ಬಟ್ ಎಂಟ್ರಿ ಪಾಯಿಂಟ್ ಮಿಸ್ಟೇಕ್ ಆಗಿದ್ದರಿಂದ ನಮ್ಗೆ ಈಗ ಅರೌಂಡ್ 2365 ರೂಪಾಯಿ ಲಾಸ್ ಒಳಗೈತಿ. ಅದೇ same IRFC share margin trading facility use ಮಾಡಿ ಅಗೇನ್ ಬೈ ಮಾಡೀನಿ. ಈಗ ಅರೌಂಡ್ 11 ರೂಪಾಯಿ ಲಾಸ್ ಒಳಗೈತಿ. 100 ಕ್ವಾಂಟಿಟಿ ಹೋಲ್ಡ್ ಮಾಡೀನಿ. ಇದ್ರೊಳಗೆ ನಾವು ಪೇ ಮಾಡಿದ ಅಮೌಂಟ್ ಬಂದು ಜಸ್ಟ್ 25 ಕ್ವಾಂಟಿಟಿ ಅಮೌಂಟ. ಮಿಕ್ಕಿ 75 ಕ್ವಾಂಟಿಟಿ ಅಮೌಂಟ್ ನಮ್ಗೆ ಧನ್ ಅವರಿಂದ ಫಂಡೆಡ್ ಆಗಿ ಸಿಕ್ಕೈತಿ. ಓವರಾಲ್ ಹೇಳ್ಬೇಕಾರೆ ಈ 100 ಕ್ವಾಂಟಿಟಿ ಬೈ ಮಾಡಕ್ಕೆ ನಾ ಕೊಟ್ಟಿದ್ದ ಅಮೌಂಟ್ ಬಂದ್ಬಿಟ್ಟು ಜಸ್ಟ್ 4000 ರುಪೀಸ್. ಮಿಕ್ಕಿದ 8000 ರುಪೀಸ್ ನಮ್ಗೆ ಧನ್ ಅವರಿಂದ ಫಂಡೆಡ್ ಆಗಿ ಸಿಕ್ಕೈತಿ. ಈ ಫಂಡೆಡ್ ಆಗಿ ಸಿಕ್ಕಿದ ಅಮೌಂಟ್ಗೆ ನಾವು ಆ್ಯನ್ಯುವಲಿ 12.99% ಇಂಟ್ರೆಸ್ಟ್ ಅವ್ರಿಗೆ ಕೊಡಬೇಕಾಗೈತಿ. ಪ್ರಿವಿಯಸ್ ಟೈಮ್ ಈ ಲೆವೆಲ್ ಒಳಗೆ ಎಂಟ್ರಿ ಮಿಸ್ಟೇಕ್ ಆಗಿದ್ದರಿಂದ ನಮ್ಗೆ ಓವರಾಲ್ ಈಗ ನಮ್ಗೆ ಓವರಾಲ್ IRFC ಶೇರ್ಗಳು ನೋಡೋದಾಗ್ತಾರೆ. ಓವರಾಲ್ ನಮ್ಗೆ ಪೋರ್ಟ್ಫೋಲಿಯೋ 2400 ರೂಪಾಯಿ ಲಾಸ್ ಒಳಗೈತಿ. ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿ ಒಳಗೆ ನಾವು ಸ್ಟಾಕ್ ಬೈ ಮಾಡ್ಬೇಕಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಾಗ್ತೈತೆ ಅಂದ್ರೆ ಎಂಟ್ರಿ ಪಾಯಿಂಟ್. If ನಮ್ಮ ಎಂಟ್ರಿ ಪಾಯಿಂಟ್ ಏನಾದರೂ ಮಿಸ್ಟೇಕ್ ಇತ್ತಂದ್ರೆ ಆ ಲಾಸ್ ಒಳಗೆ ಬಂದು ಪ್ರಾಫಿಟ್ ಒಳಗೆ ಬರ್ಬೇಕಂದ್ರೆ ಸೋ ಮೆನಿ ಮಂತ್ಸ್ ತಗೋತೈತಿ. If ಈ ಮಿಸ್ಟೇಕ್ ಐತಂದ್ರೆ ಈ ಓವರ್ ಆಲ್ ನಮ್ಮ ಟೈಮ್ ಪೀರಿಯಡ್ ಏನು ಹೋಲ್ಡ್ ಮಾಡ್ತೀವಲ್ಲ ಅದು ಲಾಸ್ ಅಲ್ಲದೆ ಅದ್ರ ಜೊತೆ ನಾವು ಧನ್ ಅವ್ರಿಗೆ ಇಂಟ್ರೆಸ್ಟ್ ರೇಟ್ನು ಕೊಡಬೇಕಾಗ್ತೈತಿ. ಇದೇ ಒಂದು ರೀಸನ್ಗೆ if ನಾವು ಏನಾದ್ರು ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿ ಒಳಗೆ ಬೈ ಮಾಡ್ಬೇಕೈತೆ ಅಂದ್ರೆ ನಮ್ಗೆ ಅನಾಲಿಸಿಸ್ ಪರ್ಫೆಕ್ಟ್ ಇತ್ತು, ನಾವು ಎಂಟ್ರಿ ಪಾಯಿಂಟನ್ನು ಪರ್ಫೆಕ್ಟ್ ಇರಬೇಕಾಗ್ತೈತಿ. ಈ ಟೈಮ್ ಅಗೇನ್ ನಾವು ಬೈ ಮಾಡಿ ರೀಸನ್, ಬೈ ಆ್ಯಂಡ್ ಡಿಪ್ ಮಾಡಿ ರೀಸನ್ ಏನಂದ್ರೆ ಪ್ರಿವಿಯಸ್ ಟೈಮ್ ನೋಡ್ಬೋದು IRFC strong support ಆದರೂ 100 ರುಪೀಸ್ ಸ್ಟ್ರಾಂಗ್ ಸಪೋರ್ಟ್ ಐತಿ, ಬಟ್ ಇದೊಂದು ಮೈನಸ್ ಸಪೋರ್ಟ್ ಐತಿ. ಪ್ರಿವಿಯಸ್ ಟೈಮ್ ಮಾರ್ಕೆಟ್ ಇಲ್ಲಿ ಹಿಡಿದ ಬುಲಿಶ್ ಮೊಮೆಂಟಮ್ ತೊಗೊಂಡು ಫುಲ್ ಬ್ಯಾಕ್ ಆಗಿ ಅಗೇನ್ ಇಲ್ಲಿ ಹಿಡಿದ ಮಾರ್ಕೆಟ್ ರಿವರ್ಸಲ್ ಆಗಿತ್ತು. ಇದೇ ರೀಸನ್ಗೆ ಇಲ್ಲಿ ಬೈ ಮಾಡಿವಿ. ಅಗೇನ್ ಇದೇ ಏರಿಯಾ ಒಳಗೆ ಬಂದ ಮೇಲೆ ನಮ್ಗೆ 4 ಅವರ್ ಕ್ಯಾಂಡಲ್ ಒಳಗೆ ಅಗೇನ್ ಬುಲಿಶ್ ಮೊಮೆಂಟಮ್ ನೋಡೋ ಸಿಗತ್ತಿದೆ. ಆಲ್ರೆಡಿ ನಾವು ಈ ಪಾಯಿಂಟ್ ಒಳಗೆ ನಾವು IRFC share by ಮಾಡಿದ್ವಿ. ಓವರಾಲ್ ನಮ್ಗೆ 2000 ರೂಪಾಯಿ ಲಾಸ್ ಆಗಿತ್ತು. ಸೊ ನಾನು ಬೈ ಆ್ಯಂಡ್ ಡಿಪ್ ಮಾಡ್ಬೇಕಂತ ಅಂದ್ಕೇಶಿನ ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿ ಧನ್ ಅವರು ಯೂಸ್ ಮಾಡಿ ಅಗೇನ್ ಈ ಏರಿಯಾ ಒಳಗೆ ನಾನು 100 ಕ್ವಾಂಟಿಟಿ ಹೋಲ್ಡ್ ಮಾಡೀನಿ. ಇಲ್ಲಿ ನಾವು ಕೊಟ್ಟಿದ್ದ ಅಮೌಂಟ್ ಬಂದುಬಿಟ್ಟು ಜಸ್ಟ್ 25 ಕ್ವಾಂಟಿಟಿ ಅಮೌಂಟ್, ಉಳಿಕೆ 75 ಕ್ವಾಂಟಿಟಿ ಅಮೌಂಟ್ ಧನ್ ಅವರಿಂದ ನಮ್ಗೆ ಫಂಡೆಡ್ ಆಗಿ ಸಿಕ್ಕೈತಿ. ಓವರಾಲ್ ನಾವು ಇವತ್ತು ಬೈ ಮಾಡಿದ ಕ್ವಾಂಟಿಟಿ ಬಂದುಬಿಟ್ಟು 100 ಕ್ವಾಂಟಿಟಿ. ಇದ್ರೊಳಗೆ ನಾ ಪೇ ಮಾಡಿದ ಅಮೌಂಟ್ 4000 ರುಪೀಸ್ 25 ಕ್ವಾಂಟಿಟಿ ಇದೆ. ಮಿಕ್ಕಿ 75 ಕ್ವಾಂಟಿಟಿ 8000 ರುಪೀಸ್ ನಮ್ಗೆ ಧನ್ ಅವರಿಂದ ಫಂಡೆಡ್ ಆಗಿ ಸಿಗ್ತೈತಿ. ಈ ಫಂಡೆಡ್ ಏನೇನು ಸಿಗ್ತೈತಿಲ್ಲ ಅಮೌಂಟ್ಗೆ ಪ್ರಿವಿಯಸ್ಲಿ ಅವ್ರದ್ದು 16% ಆ್ಯನ್ಯುವಲಿ ಇಂಟ್ರೆಸ್ಟ್ ರೇಟ್ ಚಾರ್ಜ್ ಮಾಡ್ತಿದ್ರು. ಬಟ್ ಈಗ ಡಿಕ್ರೀಸ್ ಆಗಿ ಜಸ್ಟ್ ಆ್ಯನ್ಯುವಲಿ 12.49 ಇಂಟ್ರೆಸ್ಟ್ ರೇಟ್ ಅವರ ಚಾರ್ಜ್ ಮಾಡತ್ತಾರೆ. ನಾವು ಇಂಟ್ರೆಸ್ಟ್ ರೇಟ್ ನೋಡಿದಾರೆ ಧನ್ ಒಳಗೆ ಅಪ್ ಟು 5 ಲ್ಯಾಕ್ ಮಟ್ಟ ಇಂಟ್ರೆಸ್ಟ್ ಚಾರ್ಜ್ ಐತಿ 12.49, 5 to 10 lakh 13.49, 10 to 25 lakh 14.49. ನಾವು ಫಂಡೆಡ್ ಅಮೌಂಟ್ ಜಾಸ್ತಿ ತೊಗೊಂಡು ಇಂಟ್ರೆಸ್ಟ್ ರೇಟನ್ನು ಜಾಸ್ತಿ ಕೊಡಬೇಕಾಗ್ತೈತಿ. MTF interest rate explain ಮಾಡಿದ್ರೆ ಫಾರ್ ಎಕ್ಸಾಂಪಲ್ if ನಾವೇನೋ 5000 ರೂಪಾಯಿ ಸ್ಟಾಕ್ ಬೈ ಮಾಡ್ಬೇಕಂತ ಮಾಡಿತೀವಿ, ಬಟ್ ನಮ್ಮ ಕಡೆ ಅಷ್ಟು ಅಮೌಂಟ್ ಇರೋದಿಲ್ಲ. ಅದನ್ನು ಸ್ಟಾಕ್ ನಾವು ಲಿವರೇಜ್ ಯೂಸ್ ಮಾಡಿ ಬೈ ಮಾಡೋಕೆ ಪಾಸಿಬಿಲಿಟಿ ಇರ್ತೈತಿ. That time ನಾವು ಕೊಡಬೇಕಾಗಿದ್ದ ಅಮೌಂಟ್ ಬಂದುಬಿಟ್ಟು ಜಸ್ಟ್ 1250 ರೂಪಾಯಿ. ನಮ್ಗೆ ಧನ್ ಅವರಿಂದ 3750 ರೂಪಾಯಿ ಫಂಡೆಡ್ ಆಗಿ ಸಿಗ್ತೈತಿ. ಇದಕ್ಕೆ ನಾವು ಇಯರ್ಲಿ 12.49% ಇಂಟ್ರೆಸ್ಟ್ ಕೊಡಬೇಕಾಗ್ತೈತಿ. ಅದ ಫಾರ್ ಎಕ್ಸಾಂಪಲ್ ನಾವು ಏನಾದರೂ 5 ಲಕ್ಷ ರೂಪಾಯಿದ ಆ ಶೇರ್ ನಾವು ಬೈ ಮಾಡ್ಬೇಕಂತ ಮಾಡಿದ್ದೀವಿ ಅಂದ್ರೆ ನಾವು that time ನಾವು ಕೊಡಬೇಕಾಗಿದ್ದ ಅಮೌಂಟ್ 1,27,500 ರೂಪಾಯಿ. 4x leverage ನಾವು ಯೂಸ್ ಮಾಡಿದ್ರೆ ನಮ್ಗೆ ಧನ್ ವತಿಯಿಂದ 3,88,500 ರೂಪಾಯಿ ಫಂಡೆಡ್ ಆಗಿ ಸಿಗ್ತೈತಿ. ಅದಕ್ಕೆ ನಾವು ಆ್ಯನ್ಯುವಲಿ ಕೊಡಬೇಕಾಗಿದ್ದ ಅಮೌಂಟ್ 12.49. If ನಾವು ಏನಾದರೂ without margin trading facility with margin trading facility ನೋಡಿದ್ರೆ ಫಾರ್ ಎಕ್ಸಾಂಪಲ್ ನಾವು ಯಾವುದಾದ್ರೂ ಒಂದು ಶೇರ 10 ಕ್ವಾಂಟಿಟಿ ಬೈ ಮಾಡಿದ್ವಿ ಅಂದರೆ ವಿತೌಟ್ ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿ ನಾವು ಬೈ ಪ್ರೈಸ್ ಬಂದುಬಿಟ್ಟು ನಮ್ಮದು 1000 ರೂಪಾಯಿ. ಅದು with margin trading facility buy price ಬಂದುಬಿಟ್ಟು 1000 ರೂಪಾಯಿ, ಬಟ್ ನಮ್ಗೆ 40 ಸ್ಟಾಕ್ ಬರ್ತಾವೆ. ರೀಸನ್ ಏನಂದ್ರೆ ವಿತ್ ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿ ಒಳಗೆ ನಾವು ಲಿವರೇಜ್ ಯೂಸ್ ಮಾಡಿರ್ತೀವಿ. ಸೊ ನಮ್ಗೆ ಇಲ್ಲಿ ಏನಾಗ್ತೈತೆ ಅಂದರೆ, ನಾವು ಫಂಡ್ ಇಲ್ಲಿ ವಿತೌಟ್ ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿ ಒಳಗೆ ನಾವು ಇನ್ವೆಸ್ಟ್ ಮಾಡಬೇಕಾದ್ರೆ ಅಮೌಂಟ್ ಬಂದಿದ್ದು 10,000, ಇಲ್ಲಿ ಸೇಮ್ 10,000. ಬಟ್ ಇಲ್ಲಿ ವಿತೌಟ್ ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿ ಒಳಗೆ ನಮ್ಗೆ ಧನ್ ಅವರಿಂದ ಯಾವುದು ಫಂಡೆಡ್ ಆಗಿ ಸಿಗೋದಿಲ್ಲ, because ನಾವು ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿ ಯೂಸ್ ಮಾಡಿರೋದಿಲ್ಲ. ಈ ಕೇಸ್ ಒಳಗೆ ಏನಾಗ್ತೈತೆ, ನಮ್ಗೆ 13,000 ರುಪೀಸ್ ಧನ್ ಅವರಿಂದ ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿ ಒಳಗೆ ಅಮೌಂಟ್ ಅಲೋಕೇಟ್ ಆಗ್ತೈತಿ. ಟೋಟಲ್ ವ್ಯಾಲ್ಯೂ ಇಲ್ಲಿ ಆಗ್ತೈತಿ 10,000, ಇಲ್ಲಿ ಆಗ್ತೈತಿ 40,000. Because ನಾವು ಇನ್ವೆಸ್ಟ್ ಮಾಡಿದ ಅಮೌಂಟ್ ಬಂದುಬಿಟ್ಟು 10,000 ರೂಪಾಯಿ, ನಮ್ಮ ಧನ್ ಅವರಿಂದ ಸಿಕ್ಕಿದ ಅಮೌಂಟ್ ಬಂದ್ಬಿಟ್ಟು 30,000 ರೂಪಾಯಿ, ಓವರಾಲ್ 40,000 ರೂಪಾಯಿ ಆಯಿತು. ನಾವು ಬೈ ಮಾಡಿ ಪ್ರೈಸ್ ಬಂದು ಸ್ಟಾಕ್ ಬೈ ಮಾಡಿ ಪ್ರೈಸ್ ಬಂದುಬಿಟ್ಟು 1,000 ರೂಪಾಯಿ, ಸೆಲ್ ಪ್ರೈಸ್ 1,400 ರೂಪಾಯಿ, ಇಲ್ಲಿ ಸೇಮ್ 1,400 ರೂಪಾಯಿ. ನಮ್ಗೆ ಪ್ರಾಫಿಟ್ ಆಗಿದ್ದು ಒಂದು ಶೇರಿನ ಮೇಲೆ 400 ರೂಪಾಯಿ. ಓವರ್ ಆಲ್ ಸೆಲ್ ವ್ಯಾಲ್ಯೂ ಆಗ್ತೈತಿ ಇಲ್ಲಿ 14,000, ಇಲ್ಲಿ 56,000. ಪ್ರಾಫಿಟ್ ನೋಡಿದ್ರೆ ವಿತೌಟ್ ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿ ಒಳಗೆ ನಮಗೆ ಜಸ್ಟ್ 14% ರಿಟರ್ನ್ ಸಿಕ್ಕರೆ, ವಿತ್ ಟ್ರೇಡಿಂಗ್ ಮಾರ್ಜಿನ್ ಫೆಸಿಲಿಟಿ ಒಳಗೆ ನಮ್ಗೆ 160% ರಿಟರ್ನ್ ನೋಡೋಕೆ ಸಿಗ್ತೈತಿ. ಇದ್ರೊಳಗೆ ನಮ್ಗೆ ಧನ್ ಅವರಿಂದ ನಮ್ಗೆ ಫಂಡೆಡ್ ಆಗಿದ್ದ ಅಮೌಂಟ್ ಎಷ್ಟು? 30,000 ರೂಪಾಯಿ. ಇದಕ್ಕೆ ಅವ್ರು ಇಂಟ್ರೆಸ್ಟ್ ಎಷ್ಟು ಚಾರ್ಜ್ ಮಾಡ್ತಾರೆ? ಓವರ್ ಆಲ್ 13%. ಇಲ್ಲಿ ನಮಗೆ ಪ್ರಾಫಿಟ್ ಆಗಿದೆ 160%, ಲಿಟ್ರಲಿ 4 ಟೈಮ್ಸ್ ಜಾಸ್ತಿ. ಇದ್ರೊಳಗೆ 13% ನಾವು ಇಂಟ್ರೆಸ್ಟ್ ಆಗೋದ್ರು ನಮ್ಗೆ ಓವರ್ ಆಲ್ ಜಾಸ್ತಿ ಪ್ರಾಫಿಟ್ ಆಗ್ತೈತಿ. ಸೊ ವಿತೌಟ್ ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿಗಿಂತ ವಿತ್ ಟ್ರೇಡಿಂಗ್ ಮಾರ್ಜಿನ್ ಫೆಸಿಲಿಟಿ ಒಳಗೆ ಪ್ರಾಫಿಟ್ ಜಾಸ್ತಿ ಆಗ್ತೈತಿ. ಬಟ್ ಇಲ್ಲಿ ಮ್ಯಾಟ್ರ್ ಏನಾಗ್ತೈತೆ ಅಂದರೆ ಎಂಟ್ರಿ ಪಾಯಿಂಟ್. If ನಮ್ದು ಎಂಟ್ರಿ ಪಾಯಿಂಟ್ ಏನಾದ್ರು ಮಿಸ್ಟೇಕ್ ಆಯ್ತು, ನಾವು ಪ್ರಿವಿಯಸ್ಲಿ ನಾವು ಇಲ್ಲಿ 160 130 ಲೆವೆಲ್ ಒಳಗೆ ನಾವು ಟ್ರ್ಯಾಪ್ ಆಗಿದ್ವಿ. ಈಗ ಅರೌಂಡ್ ಹೌದಾ ನಮ್ಮ ಪೋರ್ಟ್ಫೋಲಿಯೋಗಳು ನೋಡೋದಾದ RFC share ಈಗ ಒಂದೊಂದು ಪ್ರಿವಿಯಸ್ಲಿ ಲಾಸ್ಟ್ 2 ಮಂತ್ಸಿಂದ ಲಾಸ್ ಒಳಗೆ ನಡೆದೈತಿ 2369. If ಏನಾದರೂ ನಮ್ಗೆ ಎಂಟ್ರಿ ಪಾಯಿಂಟ್ ಮಿಸ್ಟೇಕ್ ಇತ್ತಂದ್ರೆ ಆ ಶೇರ ಲಾಸ್ ಒಳಗೆ ಬಂದ ಪ್ರಾಫಿಟ್ ಒಳಗೆ ಬರ್ಬೇಕಂದ್ರೆ ಸೋ ಮೆನಿ ಮಂತ್ಸ್ ಕನ್ಸ್ಯೂಮ್ ಆಗ್ತೈತಿ. ಸೊ that time over all ಈ ಟೈಮ್ ಪೀರಿಯಡ್ ನಾವೇನು ಹೋಲ್ಡ್ ಮಾಡ್ತೀವಲ್ಲ, ಅದಕ್ಕೆ ಇಂಟ್ರೆಸ್ಟ್ ರೇಟ್ ಕೊಡಬೇಕಾಗ್ತೈತಿ. ಅದಕ್ಕೆ with margin trading facility if ನಾವೇನಾದರೂ ಇನ್ವೆಸ್ಟ್ ಮಾಡ್ತಿದ್ರೆ ನಮ್ದು ಎಂಟ್ರಿ ಪಾಯಿಂಟ್ ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್ ಇರಬೇಕಾಗ್ತೈತಿ.